ಬೀದರ್ ಸಮೀಕ್ಷೆಯಲ್ಲಿ ಲಿಂಗಾಯತ ಎಂದು ಬರೆಸಲು ಒತ್ತಾಯ. ಸೆಪ್ಟೆಂಬರ್ 22ರಿಂದ ಪ್ರಾರಂಭವಾಗುವ ಸಮೀಕ್ಷೆಯಲ್ಲಿ ಲಿಂಗಾಯತರು ಧರ್ಮದ ಕಾಲಂನಲ್ಲಿ ಲಿಂಗಾಯತ ಹಾಗೂ ಜಾತಿಯ ಕಾಲಂನಲ್ಲಿ ತಮ್ಮ ಒಳಪಂಗಡಗಳನ್ನು ಬರೆಯಬೇಕೆಂದು ಜಾಗತಿಕ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ಉಪಾಧ್ಯಕ್ಷ ಬಸವರಾಜ್ ಧನ್ನೂರ್ ಮನವಿ ಮಾಡಿದರು. ಇಂದು ಬೀದರ್ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ವೀರಶೈವ ಮಹಾಸಭಾ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಿ ವೀರಶೈವ ಲಿಂಗಾಯತ ಎಂದು ಬರೆಯಬೇಕು ಎಂದು ಹೇಳಿರುವುದನ್ನ ಅಸಂಬದ್ಧ. ಇಡೀ ವಚನ ಸಾಹಿತ್ಯದಲ್ಲಿ ನಿಮಗೆ ವೀರಶೈವ ಲಿಂಗಾಯತ ಎಂಬ ಪದದ ಉಲ್ಲೇಖ ಸಿಗುವುದಿಲ್ಲ. 2002ರ ಪೂರ್ವದಲ್ಲಿ ಎಲ್ಲ ಶಾಲಾ ದಾಖಲಾತಿಗಳಲ್ಲಿ ಲಿಂಗಾಯತ ಮಾತ್ರ ಇತ್ತು. ಆದರೆ ಮುಂದುವರೆದ ದಿನಗಳಲ್ಲಿ ಅದು ಬದಲಾಗಿದೆ. ವೀರಶೈವ ಮಹಾಸಭೆಗೆ ಒಂದು ಸ್ಪಷ್ಟತೆ ಇಲ್ಲ. ಕೆಲವರು ವೀರಶೈವ ಲಿಂಗಾಯತ ಅಂದ್ರೆ ಇನ್ನೂ ಕೆಲವರು ಹಿಂದೂ ಅಂತಾರೆ. ಆದ್ದರಿಂದ ಜಾಗತಿಕ ಲಿಂಗಾಯತ ಮಹಾಸಭಾ ವತಿಯಿಂದ ನಾಡಿನ ಸಮಸ್ತ ಲಿಂಗಾಯತರಿಗೆ ಒಕ್ಕೊರಲಿನ ಸಂದೇಶವನ್ನ ನೀಡುತ್ತಿದ್ದು, ಮುಂದಿನ ಜಾತಿಗಣತಿಯಲ್ಲಿ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಎಂದು ಬರೆಸಬೇಕೆಂದು ಒತ್ತಾಯಿಸಿದರು. ವರದಿ ಶ್ರೀಮಂತರಾವ್ ಇಂಚೂರಿ, ನ್ಯೂಸ್ 25, ಬೀದರ್.
ಆದೇಶ ಹೊರಬಿದ್ದಾಗಿನಿಂದ ಅನೇಕ ಗೊಂದಲಗಳನ್ನ ಸೃಷ್ಟಿಸ್ತಾ ಇದ್ದಾರೆ. ವೀರಶೈವ ಲಿಂಗಾಯತ ಎಂದು ಬರೆಸಬೇಕಂತ ಕೆಲವರು ಹೇಳ್ತಾ ಇದ್ದಾರೆ. ವಿಶೇಷವಾಗಿ ಅಖಿಲ ಭಾರತ ವೀರಶೈವ ಮಹಾಸಭಾ ಇದನ್ನ ಪತ್ರಿಕಾಗೋಷ್ಠಿ ನಡೆಸಿ ಹೇಳಿದೆ. ಆದರೆ ವೀರಶೈವ ಲಿಂಗಾಯತ ಎನ್ನುವಂತಹ ಆ ಪದ ಅದು ಅವೈಜ್ಞಾನಿಕವಾದದ್ದು. ಅದು ಇಡೀ ವಚನ ಸಾಹಿತ್ಯದಲ್ಲಿ ವೀರಶೈವ ಲಿಂಗಾಯತ ಎನ್ನುವಂತಹ ಒಂದು ಪದ ಎಲ್ಲಿಯೂ ಉಲ್ಲೇಖಕ್ಕೆ ಬರದು. ಇತಿಹಾಸದಲ್ಲಿ ಬ್ರಿಟಿಷರ ಕಾಲದಲ್ಲಿ ಮಾಡಿರುವಂತಹ ಜನಗಣತಿಯಲ್ಲಿ ಲಿಂಗಾಯತ ಒಂದು ಸ್ವತಂತ್ರ ಧರ್ಮವಾಗಿತ್ತು. ಅದರಲ್ಲಿ ಒಳಪಂಗಡಗಳಿದ್ದು ಅದೆಲ್ಲವೂ ತಮಗೆ ಡಾಕ್ಯುಮೆಂಟೇಶನ್ ಸಿಗುತ್ತದೆ. ತಾವು ಬೇಕಾದ್ರೆ ತಮಗೆ ನಾವು ಕೊಡ್ಲಿಕ್ಕೆ ಕೊಡಬಹುದು. ನಾವು 1871ರ ಜನಗಣತಿಯ ಒಂದು ತಾವು ದಾಖಲಾತಿಯನ್ನು ತೆಗೆದಾಗ ಲಿಂಗಾಯತ ಅದರಲ್ಲಿ ಸ್ವತಂತ್ರ ಧರ್ಮವಾಗಿದೆ. ಯಾವ ರೀತಿ ಇನ್ನೊಂದು ಕೆಲವರು ಹಿಂದೂಗಳೆಂದು ಬರೆಸಲಿ ಅಂತ ಹೇಳ್ತಾ ಇದ್ದಾರೆ. ನಾವೆಲ್ಲರೂ ಹಿಂದೂ, ನಮಗೆ ಅಭಿಮಾನ ಇದೆ. ಆದರೆ ಯಾವ ರೀತಿ ಜೈನರು ಹಿಂದೂಗಳು, ಯಾವ ರೀತಿ ಸಿಖ್ಖರು ಹಿಂದೂಗಳು, ಯಾವ ರೀತಿ ಬೌದ್ಧರು ಹಿಂದೂಗಳು, ಲಿಂಗಾಯತರು ಕೂಡ ಹಿಂದೂಗಳು. ಆದರೆ ಒಂದು ಧರ್ಮದ ಧಾರ್ಮಿಕವಾಗಿ ಅಲ್ಲ, ಭೌಗೋಳಿಕವಾಗಿ. ಅದು ಭೌಗೋಳಿಕವಾಗಿ ನಾವು ಮತ್ತು ಜೀವನ ಪದ್ಧತಿಯಿಂದ ನಾವು ಹಿಂದೂಗಳು. ನಾವು ಹಿಂದೂಗಳೆಂಬ ಅಭಿಮಾನ ನಮಗಿದೆ. ಆದರೆ ಧಾರ್ಮಿಕವಾಗಿ ನಾವು ಲಿಂಗಾಯತರು. ಯಾವ ರೀತಿ ಜೈನರು ಹಿಂದೂಗಳು, ಆದ್ರೆ ಅವರು ಧರ್ಮದ ಕಾಲಂನಲ್ಲಿ ಜೈನ್ ಅಂತ ಬರೀತಾರೆ. ಯಾವ ರೀತಿ ಸಿಖ್ಖರು ಹಿಂದೂಗಳು, ಆದ್ರೆ ಧರ್ಮದ ಕಾಲಂನಲ್ಲಿ ಸಿಖ್ ಅಂತ ಬರೀತಾರೆ. ಯಾವ ರೀತಿ ಬೌದ್ಧರು ಹಿಂದೂಗಳು, ಆದ್ರೆ ಧರ್ಮದ ಕಾಲಂನಲ್ಲಿ ಅವರು ಬೌದ್ಧ ಎಂದು ಬರೀತಾರೆ. ಅದೇ ರೀತಿ ಲಿಂಗಾಯತರು ಕೂಡ ಭೌಗೋಳಿಕವಾಗಿ, ಪ್ರಾದೇಶಿಕವಾಗಿ, ಜೀವನ ಪದ್ಧತಿಯಿಂದ ಹಿಂದೂಗಳಾದರೂ ಧಾರ್ಮಿಕವಾಗಿ ಅವರು ಸ್ವತಂತ್ರ ಧರ್ಮ, ಪ್ರತ್ಯೇಕ ಧರ್ಮವನ್ನು ಹೊಂದಿದ್ದಾರೆ.